Hi hello friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನಾನು ಗೊತ್ತಲ್ಲ ಗಾಯತ್ರಿ. ಫ್ರೆಂಡ್ಸ್, ಇವತ್ತು ನಾನು ಇದ್ಕಿನ ಬೇಳೆ ಸಾಂಬಾರು ಮತ್ತು ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಟೈಮ್ ಬೇರೆ ಆಗೋಗ್ಬಿಟ್ಟಿದೆ. ಈಗ ತಾನೇ ಸ್ನಾನ ಮಾಡ್ಕೊಂಬಂದೆ, ಒಂದು ಬೊಟ್ಟಿಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನೂ ರೆಡಿ ಆಗಿಲ್ಲ. ಫಸ್ಟ್ ಅಡುಗೆ ಮಾಡಿಬಿಡೋಣ, ಆಮೇಲೆ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಕೂ ಸರಿಗೆ ಜಡೆನೂ ಆರಿಸ್ಕೊಳ್ಳಿಲ್ಲ ನಾನು. ಫಸ್ಟು ಮಾಡಿಬಿಟ್ಟು ಆಮೇಲೆ ಎಲ್ಲ ನಂದು ಬಗ್ಗೆ ನೋಡೋಣ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಅನ್ನ ಅನ್ನಕ್ಕೆ ಹಿಟ್ಟಾಗಿದೆ, ಅನ್ನಕ್ಕೆ ಇಟ್ಬಿಟ್ಟೆ ಸ್ನಾನಕ್ಕೆ ಹೋಗಿದ್ದು. ಏನು ಮಾಡೋಕ್ಕಾಗಲ್ಲ, ಮಗು ಇರೋವಾಗ ದಿನ ಸ್ನಾನ ಮಾಡಿಬಿಟ್ಟೆಲ್ಲ ಮಾಡಬೇಕು. ಆ್ಯಕ್ಚುಲಿ ನಮ್ಮ ಮನೆ ಕಡೆ ಎಲ್ಲ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಆಮೇಲೆಲ್ಲ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗಬೇಕು. ಬಟ್ ಮಗು ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಇರಲಿ, ಅದಕ್ಕೂ ಒಂದು ದಿನ ಟೈಮ್ ಬರುತ್ತೆ, ಎಲ್ಲ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಸೊ ಬನ್ನಿ, ಇವಾಗ ನಾನು ಮುದ್ದೆ ಸಾಂಬಾರು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ನಮ್ಮ ಅಪ್ಪನೇ ಎಲ್ಲ ಇಲ್ಲಿ ರೆಡಿ ಮಾಡಿದ್ದಾರೆ. ನಾನು ಅನ್ನಕ್ಕಿಟ್ಟೆ, ಹಾಗೆ ಬೇಳೆನೂ ಕೂಡ ಬೇಯಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬೆಳಿಗ್ಗೆ ಎಷ್ಟೇ ಕಷ್ಟಪಟ್ಟು ಬೇಗ ಎದ್ದೊಳೋಣ ಅಂದ್ಕೊಂಡ್ರೂ ಆಗಲ್ಲ, ನನ್ನ ಹೆಲ್ತ್ ಪ್ರಾಬ್ಲಮಿಂದ ಆಗ್ತಾನೇ ಇಲ್ಲ. ಇವಾಗ ಚಳಿ ತುಂಬ ಜಾಸ್ತಿ ಇದೆ ಅಲ್ವಾ, ಸೊ ನೆಗಡಿ ಆಗಿಬಿಡುತ್ತೆ, ಮೂಗು ಕಟ್ಬಿಡುತ್ತೆ, ಉಸಿರಾಡೋಕ್ಕಾಗಲ್ಲ. ಸೊ ಈ ಪ್ರಾಬ್ಲಮಿಂದ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೊಳಕ್ಕಾಗ್ತಾಯಿಲ್ಲ. ಹಾಗೆ ನಾನಿಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮ್ಯೂಸಿಕ್ ಬರ್ತಾಯಿತ್ತು ಬ್ಯಾಕ್ಗ್ರೌಂಡು, ಅದಕ್ಕೆ ವಾ ವಾಯ್ಸ್ ಕೊಟ್ಟಿಲ್ಲ. ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಫೀಡಿಂಗ್ ಮಾಡೋದ್ರಿಂದ ನನಗಾಗೋಂತಹ ಪ ಕೆಲವು ಪ್ರಾಬ್ಲಮ್ಸು. ಇವಾಗ ಒಂದೂವರೆ ವರ್ಷ ಆಯಿತು ಆಗ್ತಾ ಬರ್ತಾಯಿದೆ ಪಾಪುಗೆ. ಇನ್ನು ಈ ತಿ ಈ ತಿಂಗಳು ಬಂದರೆ ಒಂದೂವರೆ ವರ್ಷ ಆಗುತ್ತೆ ಪಾಪುಗೆ. ನಾನು ಇನ್ನೂ ಫೀಡಿಂಗ್ ಮಾಡ್ತಾಯಿದ್ದೀನಿ. ತಾಯಿಯಾಗಿ ಎರಡು ವರ್ಷವರೆಗೂ ಫೀಡಿಂಗ್ ಮಾಡೋದು ಒಳ್ಳೆಯದೇ. ಆದರೆ ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಎರಡು ವರ್ಷವರೆಗೂ ಮಾಡೋಣ ಅಂತ. ಬಟ್ ಇವಾಗ ಹಾಲು ಕಡಿಮೆ ಬರ್ತಾಯಿದೆ. ಅದು ಏನಾಗ್ತಾಯಿದೆ ಅಂತಂದರೆ, ಅವಳು ಬೇರೆ ಹಾಲು ಕುಡಿತಾ ಇಲ್ಲ. ಇವಾಗ ಫೀಡಿಂಗ್ ಬಾಟ್ಲಲ್ಲಿ ಹಾಲಾಗಲಿ ನೀರಾಗಲಿ ಕುಡಿಯೋದು ಬಿಟ್ಬಿಟ್ಟಿದ್ದಾಳೆ. ಲೋಟದಲ್ಲೇ ಕುಡಿತಾಳೆ ಅವಳು, ಹಾಲೇ ಕುಡಿಯಲ್ಲ, ನನ್ನ ಹಾಲು ಮಾತ್ರ ಕುಡಿತಾಳೆ ಅವಳು. ನಾನು ಫೀ ನಾನು ಬರಲಿಲ್ಲ ಅಂದರೂ ಕೂಡ ನನ್ನ ಹತ್ರನೇ ಹಾಲು ಕುಡಿತಾಳೆ ಅವಳು. ಸೊ ಇದು ಏನಾಗ್ಬಿಟ್ಟಿದೆ ಅಂದರೆ, ಇಷ್ಟು ದಿವಸ ನನಗೆ ಫೀಡಿಂಗ್ ಮಾಡ್ತಿದ್ದಾಗ ಹೆಡ್ಡೇಕ್ ಬರ್ತಾ ಇರಲಿಲ್ಲ. ಇವಾಗ ತುಂಬ ಹೆಡ್ಡೇಕ್ ಬರ್ತಾಯಿದೆ. ಅವಳು ಹಾಲು ಕುಡಿಯುವಾಗೆಲ್ಲ ನನಗೆ ತಲೆನೋವು ಬರುತ್ತೆ. ಅಂದರೆ ತೀ ತೀರಾ ಅಲ್ಲ, ಲೈಟಾಗಿ ಬರುತ್ತೆ. ಇಲ್ಲಿ ಸ್ಟವ್ ಅಂಟ್ಸೋಕೆ ಹೋದೆ, ಸೊ ಸಡನ್ನಾಗಿ ಸೌಂಡ್ ಬಂದು ಸ್ಟವ್ ಅಂಟ್ಕೊಳ್ಳೇ ಇಲ್ಲ, ಭಯ ಆಗೋಯ್ತು. ಆಮೇಲೆ ಮತ್ತೆ ಆಫ್ ಮಾಡಿ ಮತ್ತೆ ಆನ್ ಮಾಡಿದೆ. ಇಲ್ಲಿ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ, ಇದ್ಕಿನ ಬೇಳೆ ಸಾಂಬಾರು ಮಾಡೋಣ ಅಂತ. ಸೊ ನನ್ನ ಮಗಳು ಬಂದುಬಿಟ್ಲು. ಇನ್ನು ಅವಳನ್ನ ಎತ್ಕೊಂಡು ಅಪ್ಪ ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಿದ್ರು. ಆಮೇಲೆ ಅತ್ತೆ ಬಂದ್ಬಿಟ್ಟಿದ್ದಾಳೆ. ಅವಳನ್ನ ಎತ್ಕೊಂಡು ಇವಾಗ ಮೆಣಸಿನ್ಕಾಯಿ ಒಂದು ಹಚ್ಕೋಬೇಕಿತ್ತು, ಮೆಣಸಿನ್ಕಾಯಿ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಲ್ಲಿ ಅವಳು ಬಂದಳು.
ಆಮೇಲೆ ಅವಳನ್ನ ಇಳಿಸ್ಬಿಟ್ಟು ನಾನು ಅದೆಲ್ಲ ಹಚ್ಕೊಂಡು ಒಗ್ಗರಣೆ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಎಣ್ಣೆ ಸಾಸಿವೆ ಹಾಕುವಾಗ ಸಿಡಿದು ಬಿಡುತ್ತೆ. ಸೊ ಅವಾಗ ಭಯ ನನಗಾಗುತ್ತೆ, ಯಾಕಂದರೆ ಅಲ್ಲೇ ನಿಂತಿರ್ತಾಳೆ ಅವಳು. ಅದಕ್ಕೆ ಆದಷ್ಟು ಅವಳನ್ನ ಹೋಗು ಹೋಗು ಅಂತ ನಾನು ಕಳಿಸ್ತೀನಿ. ಆದರೆ ನನ್ನ ಮಾತೇ ಕೇಳಲ್ಲ. ಒಗ್ಗರಣೆ ಹಾಕುವಾಗ ಮಾತ್ರ ಅವಳು ಬರ್ದಿರ ಇದ್ದರೆ ಸಾಕು, ಇನ್ನು ಯಾವಾಗ ಬಂದರೂ ಕೂಡ ಹಂಗೆ ಹ್ಯಾಂಡ್ಲ್ ಮಾಡ್ಬೋದು ಅವಳನ್ನ ಎತ್ಕೊಂಡು. ಆದಷ್ಟು ಅವಳನ್ನ ಎತ್ಕೊಂಡೇ ಕೆಲಸ ಮಾಡ್ತೀನಿ. ಒಂದೊಂದು ಸರಿ ಹೇಳಿದ ಮಾತು ಕೇಳಲ್ಲ ಅವಳು, ಹೋಗು ಅಂದರೂ ಹೋಗಲ್ಲ. ಇವಾಗ ಏನು ಮಾಡಿದ್ದಾಳೆ ಅಂದರೆ ಅಲ್ಲೇ ಮಲ್ಕೊಂಬಿಟ್ಟಿದ್ದಾಳೆ. ನನಗೆ ಕೋಪ ಬಂದ್ಬಿಡ್ತು. ಅಲ್ಲಿ ಬೆಡ್ ಮೇಲೆ ಮಲಗು ಅಂದರೆ ಮಲಗಲ್ಲ, ಆಟ ಆಡ್ತಾಳೆ. ಇಲ್ಲಿ ಅಡುಗೆ ಮನೇಲಿ ಬಂದು ಮಲಗ್ತಾಳೆ. ಹೋಗು ಅಂತ ಕಳಿಸಿದ್ದೀನಿ, ತಾತ ಹತ್ರ ಹೋಗು ಅಂತ ಕಳಿಸಿದ್ದೀನಿ. ಅದು ಎಣ್ಣೆ ಎಲ್ಲ ಸಿಡಿದ್ರೆ ಕಷ್ಟ ಅಲ್ವಾ ಫ್ರೆಂಡ್ಸ್. ಇವಾಗ ಇವಾಗ ಏನಾದರೂ ಮುಖದಲ್ಲಿ ಮಾರ್ಕು ಗೀರ್ಕು ಏನಾದರೂ ಆಗಿಬಿಟ್ರೆ ಹಂಗೆ ಇರುತ್ತೆ. ಆಮೇಲೆ ನಾನು ಕಪ್ಪಲ್ಲಿ ಏನಪ್ಪ ತೊಗೊಂಡಿದ್ದೆ ಅಂದರೆ ಅಲ್ಲಿ ಧನ್ಯ ಹುರ್ದಿಟ್ಟು ಹುರ್ದು ಇಟ್ಟಿತ್ತು ಆ ಕಪ್ಪಲ್ಲಿ. ಸೊ ಅದನ್ನು ನಾನು ಒಗ್ಗರಣೆಗೆ ಹಾಕಿದೆ. ಪಾಪುಗೆ ಆ್ಯಪಲ್ ತಿನ್ನಿಸೋಣ ಅಂತ ಅಂದ್ಬಿಟ್ಟು ನೋಡಿದೆ. ಆದರೆ ಎಲ್ಲಿ ಸ್ಟಿಕ್ಕರ್ ಇತ್ತು ನೋಡಿ, ಅಲ್ಲಿ ಕಟ್ ಮಾಡಿ ನೋಡಿದೆ, ಅಲ್ಲಿ ಈ ಥರ ಆಗಿದೆ. ಸೊ ಮಕ್ಳಿಗೆ ಕೊಡುವಾಗ ನೋಡ್ಕೊಂಡು ಕೊಡಬೇಕು. ಚೆನ್ನಾಗಿರೋ ಹೊರ್ಗಡೆ ಚೆನ್ನಾಗಿರುತ್ತೆ, ಒಳಗಡೆ ಹೆಂಗಿರುತ್ತೆ. ಮನುಷ್ಯನೂ ಹಂಗೆ ಅಲ್ವಾ, ಹೊರ್ಗಡೆ ನೋಡೋಕೆ ಚೆನ್ನಾಗೇ ಇರ್ತಾನೆ, ಒಳಗಡೆ ಮಾತ್ರ ಫುಲ್ಲು ಕಲ್ಮಶ ಎಲ್ಲ ಕೊಳ್ತೋಗಿರುತ್ತೆ, ಅವ್ನ ಮನಸ್ಸೇ ಚೆನ್ನಾಗಿರಲ್ಲ. ಸೊ ಹೊರ್ಗಡೆ ನೋಡಿ ನಾವು ಯಾಮಾರ್ಬಿಡ್ಬಾರ್ದು, ಒಳಗಡೆ ಹೆಂಗಿದೆ ಅನ್ನೋದು ನೋಡಬೇಕು. ಬಣ್ಣ ನೋಡಿ ಅಂತೂ ನಾವು ನಂಬಕ್ಕೆ ಹೋಗ್ಬಾರ್ದು. ಮನುಷ್ಯ ಹೆಂಗೆ ಅಂತ ಗೊತ್ತಾಗೋದು ಸಮಯ ಸಂದರ್ಭ ಬಂದಾಗನೇ. ಸೊ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ, ಅದನ್ನು ನಾನು ಇವಾಗ ಒಗ್ಗರಣೆಗೆ ಹಾಕಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ನಾವು ಮಾಡೋವಂಥದ್ದು ಸಾಂಬಾರು. ಸಿಂಪಲ್ಲಾಗಿ ಈ ರೀತಿ ಮಾಡಿದ್ರೆ ಒಳ್ಳೆ ಟೇಸ್ಟು. ಬೇಳೆ ಏನೂ ಹಾಕಲ್ಲ. ಈ ಇದಿದೆ ನೋಡಿ ಇದ್ಕಿನ ಬೇಳೆ, ಅದನ್ನೇ ಹಾಕ್ಬಿಟ್ಟು ಮಾಡ್ತೀವಿ ನಾವು. ಇದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮಸಾಲೆ ಎಲ್ಲ ಹಾಕಿರೋದ್ರಿಂದ ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಂಗೆ ತುಂಬ ಇಷ್ಟ ಈ ರೀತಿ ಮಾಡ್ಕೊಳ್ಳೋದು. ಬೇಳೆ ಕೂಡ ಹಾಕಿ ಮಾಡ್ತಾರೆ ಫುಲ್ಲು, ಅದು ಒಂಥರ ಟೇಸ್ಟು, ಇದು ಒಂಥರ ಟೇಸ್ಟು. ನನಗೆ ಈ ಥರನೇ ಹೇಳ್ಕೊಟ್ಟಿರೋದಪ್ಪ ಈ ಸಾಂಬಾರು ಮಾಡೋಕ್ಕೆ. ಸೊ ಅದಕ್ಕೆ ನಾನು ಹಿಂಗೆ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ಇನ್ನೇನಿದು ಕುದ್ದಿದ್ರೆ ಒಂದು ರೌಂಡು ಸಾಂಬಾರು ಮುಗೀತು. ಮುದ್ದೆ ಮಾಡಿಲ್ಲ ಫ್ರೆಂಡ್ಸ್, ನಮ್ಮವರು ಬರಲ್ಲ ಅಂದರು. ಮಾರ್ನಿಂಗ್ ಬೇರೆ ಲೇಟಾಗಿತ್ತು, ಅನ್ನನೇ ಸಾಕ್ಬಿಡಮ್ಮ ಮುದ್ದೆ ಬೇಡ ಅಂದರು ಅಪ್ಪನೇ. ಆಮೇಲೆ ನನ್ನ ಮಗಳು ಬಿಡ್ತಾಯಿರ್ಲಿಲ್ವಲ್ಲ, ಅದಕ್ಕೆ ಮುದ್ದೆ ಮಾಡಲಿಲ್ಲ. ಈಗ ಪಾಪಕ್ಕೆ ತಿನ್ಸೋಣ ಅಂತ ಅಂದ್ಬಿಟ್ಟು ಅನ್ನನ ಚೆನ್ನಾಗಿ ಲೋಟದಲ್ಲಿ ಈ ಥರ ಇಸ್ಕ್ತಾ ಇದ್ದೀನಿ. ಬಿಸಿ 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 ಅನ್ನನ ಈ ರೀತಿ ಲೋಟದಲ್ಲಿ ಈ ಥರ ಪ್ರೆಸ್ ಮಾಡೋದ್ರಿಂದ ಬೇಗ ಅನ್ನ ನುಣ್ಣಗಾಗುತ್ತೆ, ಮೆತ್ತಗಾಗುತ್ತೆ ಚೆನ್ನಾಗಿ. ಸೊ ಸಾಂಬಾರು ಸ್ವಲ್ಪ ಹಾಕಿದ್ದೀನಿ, ಖಾರ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ತುಪ್ಪ ಹಾಕಿದ್ರೆ ಅಷ್ಟು ಖಾರ ಗೊತ್ತಾಗಲ್ಲ. ಸೊ ನನ್ನ ಮಗಳಿಗೆ ತುಪ್ಪ ಹಾಕಿ ತಿನ್ನಿಸೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದೀನಿ. ಅವಳಿಗೆ ಹಸ್ವಾದಾಗ ತುಪ್ಪ ಹಾಕಿ ತಿನ್ನಿಸೋಣ ಅಂತ, ಯಾಕಂದರೆ ಅವಳು ತುಪ್ಪ ತಿನ್ನೋದೇ ಇಲ್ಲ. ಅದಕ್ಕೆ ನಾನು ತುಪ್ಪ ಹಾಕಿ ತಿನ್ನಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಕಲ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಬಿಸಿ ಇದೆ, ಅನ್ನನೂ ಬಿಸಿ ಇದೆ, ಸಾಂಬಾರು ಬಿಸಿ ಇದೆ. ಒಂಚೂರು ಆರಿದ್ಮೇಲೆ ಪಾಪುಗೆ ತಿನ್ನಿಸ್ತೀನಿ. ಅವಳಿಗೆ ತಿನ್ನಿಸೋದೇ ಇರೋದು ಫ್ರೆಂಡ್ಸ್, ಓಡಾಡಿಕೊಂಡು ಇರ್ತಾಳೆ. ಒಂದು ಕಡೆ ಕೂರಿಸ್ಕೊಂಡು ತಿನ್ನಿಸ್ಬೇಕಂದ್ರೆ ಸ್ವಲ್ಪ ಕಷ್ಟ. ಒಂದು ನಾಲ್ಕೈದು ತುತ್ತು ಕುತ್ಕೊಂಡು ತಿಂತಾಳೆ, ಆಮೇಲೆ ಅವಳು ಹಿಡಿಯೋಕ್ಕೆ ಆಗಲ್ಲ. ಸೊ ಇಲ್ಲಿ ಹೊರ್ಗಡೆ ಗಿಡಗಳು ಅಲ್ಲಿ ಇಲ್ಲಿ ತೋರಿಸ್ಕೊಂಡು ತಿನ್ಸೋಣ ಅಂತ ಅಂದ್ಬಿಟ್ಟು ತಿನ್ಸೋಣ ಅಂತ ಬಂದಿದ್ದೀನಿ. ನಾನು ತುತ್ತ ಇಟ್ಟರೆ ಅವಳು ಅವಳು ಬಾಯಲ್ಲಿಟ್ಟರೆ ನಾನು ನಾನು ಬಾಯಲ್ಲಿಟ್ಟರೆ ಅವಳು ತಿನ್ನೋದೇ ಇಲ್ಲ. ಅವಳು ಕೈಗೆ ಕೊಡಬೇಕು, ಅವಳು ಕೈಗೆ ಇಕ್ತಾಳೆ, ಅವಳೇ ತಿಂತಾಳೆ. ಹೋಗ್ಲಿ ಬಿಡಿ, ಒಳ್ಳೆ ಅಭ್ಯಾಸನೇ. ಬಟ್ ಏನು ಮಾಡ್ತಾಳೆ ಅಂದರೆ ಅಲ್ಲಿ ಇಲ್ಲಿ ಓಡಾಡೋದ್ರಲ್ಲಿ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಆ ಕೆಳಗಡೆ ಬಿದ್ದಿರೋದೇ ಎತ್ಕೊಂಡು ತಿಂತಾಳೆ. ಇದೊಂದು ಅವಳಿಗೆ ಗೊತ್ತಾಗ್ಬಿಟ್ಟಿದೆ ಕ್ಯಾಮ್ರಾ ಎಲ್ಲಿಟ್ಟಿದ್ದೀನಿ ಅಂತ. ಕ್ಯಾಮ್ರಾ ನೋಡಿಕೊಂಡೇ ಇದು ಮಾಡ್ತಿದ್ದಾಳೆ ನೋಡಿ ಅವಳು. ಅವಳಿಗೂ ತುಂಬ ಇಷ್ಟ ಆಗುತ್ತೆ ಕ್ಯಾಮ್ರಾ ನೋಡಿದ ತಕ್ಷಣ ಹಾಯ್ ಮಾಡೋದು, ನಗೋದು ಎಲ್ಲ ಮಾಡ್ತಾಳೆ. ನೋಡಿ ಕ್ಯಾಮ್ರಾ ಮುಂದೆ ಬಂದು ಏನು ಮಾಡ್ತಾಯಿದ್ದಾಳೆ. ಇದೆಲ್ಲ ಒಂಥರ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಎಲ್ಲ ಅವಳಿಗೆ ಹಸ್ವಾದಾಗ ನಾನು ಏನೇ ಕೊಟ್ಟರು ತಿಂತಾಳೆ, ಆದರೆ ಹಾಲು ಮಾತ್ರ ಯಾಕೋ ಕುಡಿತಾ ಇಲ್ಲ. ಹಾಲು ಬಿಡಿಸ್ಬಿಡೋಣ ಅಂದರೆ ಪ್ಯಾಕೆಟ್ ಹಾಲಾಗಲಿ ಮತ್ತು ಲ್ಯಾಕ್ಟೋಜನ್ ಪೌಡ್ರ್ ಇದೆ ಅದು ಕೂಡ ಆಗಲಿ ಕುಡಿಯೋದೇ ಇಲ್ಲ. ನಾನು ಹಾಲು ಬಿಡಿಸೋಣ ಅಂದರೆ ಇವಾಗ ಅದೇ ಪ್ರಾಬ್ಲಮ್ ಆಗಿದೆ. ಅಯ್ಯೋ ಬಿಡೋದೇ ಇಲ್ಲ, ಹಾಲು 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 ಅಂತ ಇರ್ತಾಳೆ, ಮಮ್ಮು ಮಮ್ಮು ಅಂತ ಅಂದ್ಬಿಟ್ಟು. ಹೇಗೆ ಹಾಲು ಬಿಡಿಸೋದು ಗೊತ್ತಿಲ್ಲ. ನಿಮಗೇನಾದರೂ ಪ್ಲ್ಯಾನು ಏನಾದರೂ ಗೊತ್ತಿದ್ದರೆ, ಟ್ರಿಕ್ಸ್ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದಾದಮೇಲೆ ಮಗುಗೂ ತಿನ್ಸಾದಮೇಲೆ ನಾನು ಒಂಚೂರು ತಿಂದಾದಮೇಲೆ ಇವಾಗ ಬಂದು ನಾನು ಕೂದಲು ಆರಿಸ್ಕೊತಾ ಇದ್ದೀನಿ. ಸ್ನಾನ ಮಾಡಿದ ತಕ್ಷಣ ಕೂದಲು ಈ ಥರ ಆರಿಸ್ಕೊಂಬಿಡ್ಬೇಕು, ಏರ್ ಡ್ರೈಯರಲ್ಲೋ ಇಲ್ಲ ಬಿಸಿಲಿಗೋ ಹೋಗಿ ಆರಿಸ್ಕೊಂಬಿಡ್ಬೇಕು. ಅದು ನಾನು ಮಾಡದೇ ಇರೋದ್ರಿಂದಲೇ ನನಗೆ ನೆಗಡಿ ಆಗೋದು, ಕೋಲ್ಡ್ ಆಗೋದು, ಮತ್ತು ಮೂಗು ಕಟ್ಟೋದು, ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗೋದು, ಅದೆಲ್ಲ ಆಗೋದು. ಏನು ಮಾಡ್ದೆ, ಒಂದೊಂದು ಸರಿ ಸ್ನಾನ ಮಾಡಿ ಫಸ್ಟ್ ಅಡುಗೆ ಮಾಡೋಣ ಅಂತ ಬಂದುಬಿಡ್ತೀನಿ. ಸೊ ಅದೇ ತಪ್ಪು. ಒಂದೊಂದು ಸರಿ ಏನು ಮಾಡಿಬಿಡ್ತೀನಿ ಅಂದರೆ ಕೂದಲು ಆರಿಸ್ಕೊಳ್ಳೋದಿಲ್ಲ ಸರಿಯಾಗಿ, ಹಂಗೆ ಮಲಗಿಬಿಡ್ತೀನಿ. ಅದಕ್ಕೆ ಅದರಿಂದಲೂ ಕೂಡ ನೆಗಡಿ ಆಗುತ್ತೆ. ಸೊ ನಾನು ಮಾಡೋ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಫಸ್ಟು ಕ್ಲೀನಾಗಿ ಕೂದಲು ಆರಿಸ್ಕೊಬಿಡಿ, ಒಂಚೂರು ಒದ್ದೆ ಇರಬಾರ್ದು. ಒಂದೊಂದು ಸರಿ ಏನಾಗುತ್ತೆ ಗೊತ್ತಾ, ಸ್ನಾನ ಮಾಡಿ ಬಂದಿರ್ತೀನಿ, ಹಠ ಮಾಡ್ತಾಳೆ ನನ್ನ ಮಗಳು, ಮಮ್ಮು ಮಮ್ಮು ಅಂತ. ಅವಾಗ ಅವಳಿಗೆ ಫೀಡಿಂಗ್ ಮಾಡಿಸುವಾಗ ರೂಮಲ್ಲಿ ಫ್ಯಾನ್ ಇರಲೇಬೇಕು. ಅವಾಗ ಫೀಡಿಂಗ್ ಮಾಡಿಸ್ತಾ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿರ್ತೀನಿ. ಸೊ ಇದು ಏನಾಗಿದೆ ಅಂದರೆ ನನಗೆ ನೆಗಡಿ ಆಗೋಕ್ಕೆ ಕಾರಣ ಆಗಿಬಿಟ್ಟಿದೆ. ಇನ್ನು ಹಿಂಗೆ ಬಿಡಬಾರ್ದು ಅಂತ ಇವಾಗ ಏರ್ ಡ್ರೈಯರಲ್ಲಿ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಈ ಫೀಡಿಂಗ್ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಾಬ್ಲಮ್ ಅಂದರೆ ಹೆಡ್ಡೇಕ್ ಬರುತ್ತೆ, ಆಮೇಲೆ ನನಗೆ ನೈಟ್ ಸರಿಯಾಗಿ ನಿದ್ದೆ ಇಲ್ಲ. ಆಮೇಲೆ ಅವಳನ್ನ ಎತ್ಕೊಂಡು ಇವಾಗ ಹಾಲು ಕಡಿಮೆ ಬರ್ತಿರೋದಕ್ಕೆ, ಮೊದಲಾದರೂ ಹಾಲು ಕುಡ್ದು ಹಂಗೆ ಮಲ್ಗೋಳು, ಇವಾಗ ಹಾಲು ಕಡಿಮೆ ಬರ್ತಿರೋದಕ್ಕೆ ಅವಳು ಹಾಲು ಕುಡ್ದಾದ್ಮೇಲೆ ತುಂಬ ಹಠ ಮಾಡ್ತಿರ್ತಾಳೆ, ಇನ್ನೂ ಹಾಲು ಬೇಕು ಅಂತ. ಅವಾಗ ಅವಳನ್ನ ಎತ್ಕೊಂಡು ಓಡಾಡಿಸ್ಬೇಕು. ರಾತ್ರಿ ಎಲ್ಲ ಅವಳು ಒಂದು ಒಂದು ಗಂಟೆಗೆ ಎದ್ದೊಳ್ತಾಳೆ, ಮತ್ತು ಮೂರು ಗಂಟೆ ಮೂರುವರೆಗೆ ಎದ್ದೊಳ್ತಾಳೆ. ಆವಾಗೂ ಅವಳನ್ನ ಹಾಲು ಕುಡಿಸಿ ಅವಾಗೂ ಎತ್ತು ಓಡಾಡಿಸ್ಬೇಕು. ನಿದ್ದೆ ಕಣ್ಣಲ್ಲಿ ಓಡಾಡಿಸ್ಬೇಕಂದ್ರೆ ತುಂಬ ಕಷ್ಟ ಫ್ರೆಂಡ್ಸ್. ಸರಿಗೆ ರಾತ್ರಿ ಹೊತ್ತು ನಿದ್ದೆನೇ ಇಲ್ಲ, ಇದೊಂದು ಪ್ರಾಬ್ಲಮ್ ಇದೆ. ಆಮೇಲೆ ಲೋ ಶುಗರ್ ಆಗುತ್ತೆ ಹಾಲು ಕುಡಿಸಿ ಕುಡಿಸಿ. ನಾನು ಕರೆಕ್ಟ್ ಟೈಮಿಗೆ ಊಟ ಮಾಡಲಿಲ್ಲ ಅಂತಂದರೆ ಫುಲ್ಲು ಲೋ ಶುಗರ್ ಆಗಿಬಿಡುತ್ತೆ, ಕೈಯೆಲ್ಲ ಶೇಕ್ ಆಗುತ್ತೆ, ಫುಲ್ಲು ಸುಸ್ತಾಗೋದಂಗೆ ಆಗಿಬಿಡುತ್ತೆ. ಎಷ್ಟೊಂದು ಪ್ರಾಬ್ಲಮ್ ಇದೆ ಹೇಳೋಕ್ಕಾಗ್ದಿರೋದು. ಇನ್ನೂ ಈ ಇದರಲ್ಲಿ ಕೆಲಸನೂ ಮಾಡಬೇಕಂತಂದರೆ ನಿಜವಾಗ್ಲೂ ಇನ್ನೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಎಷ್ಟೊಂದು ವರ್ಕ್ ಹಂಗೆ ಪೆಂಡಿಂಗ್ ಇರೋ ಇದೆ ನನಗೆ. ಮೂಗು ಮೂಗು ಕಟ್ಬಿಟ್ಟಿದೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ. ಏನೇ ಕೆಲಸ ಮಾಡಿದ್ರೂ ಬ್ರೀತಿಂಗ್ಗೆ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಒಂದು ಸ್ವಲ್ಪ ಹಿಂದೆಟ್ಟು ಹಾಕ್ತಾಯಿದ್ದೀನಿ. ಇವರಪ್ಪ ಬೇರೆ ಬ್ಯುಸಿ ಇದ್ದಾರೆ, ಬರೋದೇ ಇಲ್ಲ. ಆ ಕಡೆ ಮನೆ ಕಡೆ ನೋಡ್ಕೊತಿದ್ದಾರೆ ಅವ್ರ ಅಜ್ಜಿನ. ಅವ್ರ ಮಗಳು ಹೊರಗಡೆ ಇಲ್ಲಿ ಶಿರ್ಡಿಗೂ ಏನೋ ಹೋಗಿದ್ದಾರಂತೆ. ಸೊ ಅದಕ್ಕೆ ಅಲ್ಲಿದ್ದಾರೆ. ಅವ್ರು ಬರೋವರೆಗೂ ಇವರು ಬರೋಲ್ಲ, ಇವ್ರು ಬರೋವರೆಗೂ ನನಗೆ ಒಂದು ಸ್ವಲ್ಪ ಇದಿಲ್ಲ. ಅಂದರೆ ಅಪ್ಪ ಎತ್ಕೊತಾರೆ, ಪಾಪ ಅವ್ರಿಗೂ ಕಾಲು ನೋವು ಜಾಸ್ತಿ ಎತ್ಕೊಳ್ಳೋಕ್ಕಾಗಲ್ಲ. ಅಮ್ಮ ಹತ್ರ ಇವಳು ಹೋಗೋದೇ ಇಲ್ಲ, ಯಾಕೋ ಗೊತ್ತಿಲ್ಲ. ಎಲ್ಲ ಮಕ್ಕಳು ಅಜ್ಜಿಗಳು ಅಜ್ಜಿ ಹತ್ರ ತುಂಬ ಅಟ್ಯಾಚ್ ಆದರೆ ಇವಳು ಅಜ್ಜಿ ಹತ್ರ ಹೋಗೋದೇ ಇಲ್ಲ. ಎತ್ಕೊಂಡ್ರೆ ಸಾಕು ಇಳಿದು ಬಿಡ್ತಾಳೆ, ಅಜ್ಜಿ ಜುಟ್ಟು ಎಳೆಯೋದು ಎಲ್ಲ ಮಾಡ್ತಾಳೆ. ಒಂದೊಂದು ಸರಿ ಚೆನ್ನಾಗಿರ್ತಾಳೆ. ಅದು ಏನೋ ನನ್ನ ಹತ್ರ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್, ಏನು ಹೇಳೋಕ್ಕಾಗಲ್ಲ. ನಾನು ಇವಾಗ ಇಲ್ಲಿ ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಗುನ ಮಲಗಿಸ್ತೀವಲ್ಲ, ಎಷ್ಟು ಸರಿ ಕ್ಲೀನ್ ಮಾಡಿಕೊಂಡ್ರೂ ಸಾಕಾಗಲ್ಲ. ಹೇಳ್ತಾ ಇದ್ದೀನಿ ಅವಳಿಗೆ, ಹೋಗೆ ಹೊರ್ಗಡೆ ನಾನು ಕ್ಲೀನ್ ಮಾಡಿಬಿಟ್ಟು ಕರ್ಕೊತೀನಿ ಅಂದರೆ ಇಲ್ಲೇ ಓಡಾಡ್ತಿದ್ದಾಳೆ. ನಾನು ಬಿಟ್ಟಂತೂ ಅವಳು ಹೋಗೋದೇ ಇಲ್ಲ ಫ್ರೆಂಡ್ಸ್. ಏನು ಮಾಡಬೇಕೋ ಗೊತ್ತಿಲ್ಲ. ಸೊ ಇಷ್ಟೊಂದು ಪ್ರಾಬ್ಲಮ್ ಆಗ್ತಾಯಿದೆ ನನಗೆ ಫೀಡಿಂಗ್ ಮಾಡೋದ್ರಿಂದ. ತುಂಬ ಹೆಲ್ತ್ ಇಶ್ಯೂಸ್ ಎಲ್ಲ ಬರ್ತಾಯಿದೆ. ರಾತ್ರಿ ಸರಿಯಾಗಿ ನಿದ್ದೆ ಆಗಿಬಿಟ್ರೆ ನನಗೆ ಹೆಲ್ತೆಲ್ಲ ಸರಿ ಹೋಗುತ್ತೆ. ಬಟ್ ರಾತ್ರಿಯೂ ಫೀಡಿಂಗ್ ಮಾಡೋದ್ರಿಂದ ಏನಾಗ್ತಾಯಿದೆ ಅಂದರೆ ಸರಿಯಾಗಿ ನಿದ್ದೆ ಇಲ್ಲ. ನೆನ್ನೆನೂ ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗೋಯಿತು. ಸೊ ಯಾವಾಗಲೂ ಹಿಂಗೆ ಆಗ್ತಾಯಿದೆ. ಅದು ಏನಕ್ಕೋ ಏನೋ ಯಾವಾಗ ಸರಿ ಹೋಗುತ್ತೋ ಏನೋ ಗೊತ್ತಿಲ್ಲ. ಹಾಲು ಬಿಡಿಸೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದೂವರೆ ತಿಂಗಳವರೆಗೂ ಹಾಲು ಕುಡಿಸ್ತಾ ಇದ್ದೀನಿ, ಇನ್ನೂ ಕುಡಿಸ್ತಿ ಕುಡಿಸ್ತಾನೇ ಇದ್ದೀನಿ. ಹೇಗೆ ಹಾಲು ಬಿಡಿಸೋದು ಅಂತ ನಿಮ್ಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಕೂಡ ನೋಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಕರೆಕ್ಟಾಗಿ ಹಾಲು ಬಿಡಿಸ್ಬೇಕು, ಪಾಪ ಮಗುಗೂ ಕೂಡ ಮೆಂಟಲಿ ಏನೂ ಪ್ರಾಬ್ಲಮ್ ಆಗಬಾರ್ದು. ಅವಳು ಏನಾದರೂ ಚೆನ್ನಾಗಿ ತಿನ್ನೋದು, ಹಾಲು ಕುಡಿಯೋದು ಎಲ್ಲ ಮಾಡಿದ್ರೆ ಅವಾಗ ನಾನು ಹಾಲು ಬಿಡಿಸ್ಬೋದು. ಸೊ ಅದಕ್ಕೆ ನಾನು ಆ ಥರ ಥಿಂಕ್ ಮಾಡ್ತಾಯಿದ್ದೀನಿ.
ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಕೂಡ ಒಂದ್ಸರಿ ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವಾಗೇ ವಿಡಿಯೋ ಹಾಕಿದ್ರು ನಿಮಗೆ ರೀಚ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ಒಳ್ಳೆ ಲಾಗಲ್ಲಿ ನಿಮಗೆ ಭೇಟಿ ಆಗ್ತೀನಿ. ಸೊ ಇವತ್ತಿಗೆ ಇಷ್ಟೇ vlog. Thanks for watching. Bye everyone.